ಒಬ್ಬರ ಬಗ್ಗೆ ವೀಡಿಯೋ ಮಾಡಬಾರ್ದು ಅನ್ಕೋತೀನಿ, ಮತ್ತೆ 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 ಇವತ್ತು ಏನಂದರೆ ಒಂದು ವೀಡಿಯೋ ನೋಡಿದೆ ನಾನು. ನಾನು ಬೆಳೀತಿದ್ದೀನಿ ಅಂತ ಉರ್ಕೋತಾರೆ ಅಂತಾರೆ. ಬೆಳೀತಿರೋಕ್ಕೆ ನೀವೇನು ಮರನ ಗಿಡನ ಏನು ಬೆಳೆದು ಬೆಳೆದು ಆಕಾಶಕ್ಕೆ ಟಚ್ ಆಗ್ತಿದ್ದೀರಾ? ಬೆಳೆದ್ರೆ ಬೆಳಿತೀರಾ, ಯಾರು ಬೆಳೆದ್ರೆ ಯಾರಿಗೇನು? ಮತ್ತು ಹೇಳ್ತೀರಾ ಚಿಕ್ಕ ಯೂಟ್ಯೂಬರ್ಸ್ ಎಲ್ಲ ಬೆಳೆದು ಬಿಟ್ರು ಅಂತ. ಚಿಕ್ಕ ಯೂಟ್ಯೂಬರ್ಸ್ ಬೆಳೆದು ಬಿಟ್ರು ಅನ್ನೋಕ್ಕಿಂತ ಮೊದಲು ನಿಮ್ಮ ವೀಡಿಯೋದ ಯೂಟ್ಯೂಬಲ್ಲಿ ನೋಡಿ ಫಸ್ಟ್ ಚೆಕ್ ಮಾಡಿ. ನೀವು ಕೂಡ ಎಲ್ಲರಿಗೂ ಬೈದು ಚಪ್ಪಲಿ ಸಿಂಬಲೆಲ್ಲ ಹಾಕ್ಬಿಟ್ಟು ವೀಡಿಯೋಸ್ ಹಾಕಿರೋದೇ ನಿಮ್ಮದು ವ್ಯೂಸ್ ಬಂದಿರೋದು, ಸರಿನಾ? ಮೊದಲು ಮೊದಲು ಅದೇ ನಿಮ್ಮ ಕೆಲಸ, ಅವ್ರಿವ್ರಿಗೆ ಬೈಯೋದು, ಹಾಗೆ ಮಾಡೋದು, ಹೀಗೆ ಮಾಡೋದು. ಇವಾಗ ಹೇಳ್ತೀರಾ ನನ್ನ ವಿಷಯಕ್ಕೆ ಬರ್ತಾರೆ ಅಂತ. ನಿಮ್ಮ ವಿಷಯಕ್ಕೆ ಯಾರೂ ಬರಲ್ಲಮ್ಮ. ನೀವೇ ಒಂದು ವೀಡಿಯೋದಲ್ಲಾದರೂ ಇಷ್ಟು ಚಿಕ್ಕ ವಿಷಯ ಆದರೂ ಇರುತ್ತೆ. ಚಿಕ್ಕ ಯೂಟ್ಯೂಬರ್ಸು ಎಲ್ಲ ಬೆಳ್ಕೊಂಬಿಟ್ರು ನನ್ನ ವಿಷಯಕ್ಕೆ ಬಂದು ನಾನು ಬೆಳೀತಾ ಇದ್ದೀನಿ ಅಂತ ಉರ್ಕೋತಿದ್ದಾರೆ. ಇದೇ ನಿಮ್ಮ ವಿಷಯ, ಇದೇ ನಿಮ್ಮ ಕಂಟೆಂಟು. ಬೇರೆಯವ್ರಿಗೆ ಹೇಳೋಕ್ಕಿಂತ ಮೊದಲು ನಿಮ್ಮದು ನೀವು ನೋಡ್ಕೊಳ್ಳಿ, ಸರಿನಾ? ಸಾರಿ ಕೇಳೋ ವಿಷಯನ ಬಿಟ್ಟು ಎಲ್ಲರನ್ನೂ ಕೆದ್ಕೊಂಡು ಕೆದ್ಕೊಂಡು ಬರ್ತೀರಾ. ನಾನು ಈ ವಿಡಿಯೋ ಯಾಕೆ ಮಾಡಿದ್ದೀನಿ ಅಂದರೆ, ಹೌದು, ಯಾರೋ ಒಬ್ಬರು ನನಗೆ ಮೊನ್ನೆ ಒಂದು ವಿಡಿಯೋನ ಶೇರ್ ಮಾಡಿದ್ದೆ, ಹುಷಾರಿಲ್ಲ ಹಾಸ್ಪಿಟ್ಲಿಗೆ ಹೋಗಬೇಕು, ನನ್ನ ಫ್ರೆಂಡ್ ಹೀಗಂದ್ಲು ಅಂತ. ಅದಕ್ಕೆ ಒಬ್ರು ಕಮೆಂಟ್ ಹಾಕಿದ್ದಾರೆ, ನೀವು ಅವ್ರಿವ್ರ ವಿಷಯಕ್ಕೆ ಯಾಕೆ ಹೋಗ್ತೀರಾ, ಅದಕ್ಕೆ ಹೀಗೆ ಅಂತ ಹಾಕಿದ್ದಾರೆ. ಅದನ್ನು ನಾನು ಹೈಡ್ ಮಾಡಿದ್ದೀನಿ ಅನಿಸುತ್ತೆ. ನನಗೆ ಆಗಿರೋದು ಯಾವಾಗಿಂದನೂ ಇತ್ತು. ಈ ರೀತಿ ಆಗಿರೋರು ಸ್ವಲ್ಪ ಜನ ಕೇರ್ಲೆಸ್ ಮಾಡ್ತಾರೆ. ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂದ್ಕೊಂಡು ನಾನು ಈ ವಿಷಯನ ಶೇರ್ ಮಾಡ್ಕೊಂಡಿದ್ದು. ಯಾವಳೋ ಬೈದ್ಲು ಅಂದ್ಕೊಂಡು ನನಗೆ ತಟ್ತು ಅಂತ ನಾನೇನು ಹೆದರ್ಕೊಂಡಿಲ್ಲ, ತಲೆನೂ ಕೆಡಿಸ್ಕೊಳ್ಳಲ್ಲ. ಈ ರೀತಿಯೂ ಥಿಂಕ್ ಮಾಡ್ತಾರೆ, ಎಷ್ಟು ಕೆಟ್ಟ ಬುದ್ಧಿ ಅವರು ಅಂದ್ಕೊಂಡು ನಾನು ವೀಡಿಯೋನ ಮಾಡಿದ್ದು ಅಷ್ಟೇ. ನಾನೇನು ಅವಳು ಯಾವಳೋ ಬೈದ್ಲು ಅಂತ ನಾನು ತಲೆನೂ ಕೆಡಿಸ್ಕೊಳ್ಳಲ್ಲ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ನಾನು ಸಾರಿ ಬಿಸ್ನೆಸ್ ಮಾಡ್ತಿದ್ದೀನಾ ಏನು ಅಂತ ನೆಕ್ಸ್ಟ್ ಹೇಳ್ತೀನಿ. ಫ್ರೆಂಡ್ಸ್, ಇವಾಗ ನಾನು ಸಾರಿ ತೋರಿಸ್ತಾ ಇದ್ದೀನಲ್ಲ, ನಿಮಗೆ ಇವಾಗ ಡೌಟ್ ಬರ್ತಾ ಇರ್ಬೋದು, ಓ ಇವಳು ಸೀರೆ ಬಗ್ಗೆ ಮಾತಾಡಿ ಮಾತಾಡಿ ಸೀರೆ ತೋರಿಸ್ತಾವಳೆ, ಇವರು ಇವಳು ಸೀರೆ ಸೇಲ್ ಮಾಡ್ತಾ ಇದ್ದಾಳೆ ಅಂದ್ಕೋಬೇಡಿ. ಇಲ್ಲ, ನಾನು ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವ, ಊರಿಗೆ ಬೇರೆ ಹೋಗ್ತಾ ಇದ್ದೀನಿ, ಒಂದೆರಡು ಸಾರಿನ ಹೊಲ್ಸೋಕ್ಕೆ ಕೊಡೋಣ ಅಂದ್ಕೊಂಡು ನೋಡ್ತಾ ಇದ್ದೀನಿ ಅಷ್ಟೇ. ಹಾಗೆ ಒಂದು ಪುಟ್ಟ ವೀಡಿಯೋ ಮಾಡೋಣ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದರಲ್ಲಿ ಯಾವ ಸೀರೆ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ, ನಾನು ಅದನ್ನು ಹೊಲ್ಸ್ಕೋತೀನಿ. ಅವ್ರು ನಾವು ಹೇಳಿದ್ದೇನೆ ಹೊಲ್ಸ್ಕೋತೀರಾ ಅಂತ ಒಬ್ಬೊಬ್ಬರು ಒಂದೊಂದು ಕಮೆಂಟ್ ಮಾಡಬೇಡಿ, ಎಲ್ಲನೂ ಹೊಲ್ಸೋದೇನೆ. ಆದರೆ ಇವಾಗ ಸದ್ಯಕ್ಕೆ ಒಂದು ಹೊಲಿಸ್ಬಿಟ್ಟು ಹಬ್ಬಕ್ಕೆ ಹಾಕ್ಕೊಳ್ಳೋಣ ಅಂತ ಅಷ್ಟೇ. ಹಬ್ಬಕ್ಕೆ ಹೊಸ ಸೀರೆ ತೊಗೊಂಡಿಲ್ವಾ ಅಂತ ಕೇಳಬೇಡಿ, ಇದರಲ್ಲೇ ಒಂದು ತೊಗೊಂಡಿರೋದು ಹೊಸದು ಕೂಡ ಇದೆ. ಬಟ್ ಇರೋದ್ರಲ್ಲೇ ಚೆನ್ನಾಗಿರೋದು ಹಬ್ಬದ ನೆಪಕ್ಕೆ ಅದನ್ನು ಕೂಡ ಹೊಲ್ಸ್ಕೊಂಬಿಡೋಣ ಅಂತ ಒಂದಿಷ್ಟು ಎಲ್ಲ ಸೀರೆನೂ ತೆಕ್ಕೊಂಡಿದ್ದೆ ನೋಡಿ. ಇದನ್ನು ಕೂಡ ಚೆನ್ನಾಗಿದೆ ಸೀರೆ. ಇದು ತುಂಬ ಇಷ್ಟ ಆಗುತ್ತೆ ನನಗೆ ಯೆಲ್ಲೋ ಕಲರ್ ಅಂದರೆ. ಹಾಗೆ ಯೆಲ್ಲೋ ಕಲರ್ ಕೂಡ ನನಗೆ ಒಪ್ಪುತ್ತೆ, ಅದಕ್ಕೋಸ್ಕರ ಇದು ಹೊಲ್ಸೋದಾ ಇಲ್ಲ ಗ್ರೀನ್ ಹೊಲ್ಸೋದಾ ಅಂತ ನೋಡ್ತಾ ಇದ್ದೀನಿ ಅಷ್ಟೆ.
ಹೆಣ್ಮಕ್ಳಿಗೆ ಸೀರೆಗಳು ಎಷ್ಟಿದ್ರೂ ಕಡಿಮೆನೇ. ಒಂದು ಬ್ಯಾಗ್ ಫುಲ್ ಹೊಲಿಸ್ದೆ ಹೊಲಿಸ್ದೇ ಇರೋ ಸೀರೆನೇ ಇದೆ ನನ್ನ ಹತ್ರ. ಎಲ್ಲರ ಹತ್ರನೂ ಇರುತ್ತೆ. ಹಾಗಂತ ಓ ಇವಳು ತೋರಿಸ್ತವಳೆ ಬೆಳೀತಿದ್ದೀನಿ ಬೆಳೀತಿದ್ದೀನಿ ಅಂತ ಅಲ್ಲ, ಸುಮ್ಮನೆ ಇವತ್ತು ಓಪನ್ ಮಾಡಿದ್ನಲ್ವ, ಅದಕ್ಕೋಸ್ಕರ ಎಲ್ಲ ಸೀರೆನೂ ತೆಗೆದ್ಬಿಟ್ಟು ನೋಡ್ತಾ ಇದ್ದೆ ಒಂದು ಹೊಲ್ಸೋಣ ಅಂತ. ಇದನ್ನು ಕೂಡ ತುಂಬ ಚೆನ್ನಾಗಿದೆ. ನೋಡಿದಾಗ ಎಲ್ಲನೂ ಹೊಲಿಸ್ಬೇಕು, ಯಾವ್ದು ಹೊಲಿಸ್ಬೇಕು ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ ಎಲ್ಲನೂ.
ಇವತ್ತಿನ ವಿಡಿಯೋದಲ್ಲಿ ನಾನು ಇಷ್ಟೊಂದು ಸೀರೆ ತೋರಿಸಿದ್ನಲ್ಲ, ಏನು ಇವಳು ಸೀರೆ ಬಿಸ್ನೆಸ್ ಮಾಡ್ತಿದ್ದಾರಾ ಏನು ಅಂತ ಅನ್ಕೋತಾ ಇರ್ಬೋದು. ಇದಕ್ಕೆ ಉತ್ತರ ಇಲ್ಲ. ನಾನು ಹಬ್ಬಕ್ಕೆ ಯಾವ ಸೀರೆ ಹೊಲಿಸ್ಲಿ ಅಂತ ನಾನು ಒಂದು ಸುಮ್ಮನೆ ನಾನು ಸೆಲೆಕ್ಟ್ ಮಾಡ್ಕೋತಾ ಇದ್ದೆ. ತುಂಬ ಸೀರೆಗಳಿದೆ, ಸೀಮಂತ ಹಾಗೆ ಮದುವೆ ಅದು ಇದು ಅಂದ್ಕೊಂಡು ಎಷ್ಟೋ ಸಾರಿಗಳು ಹೊಲಿಸ್ಲೇ ಇಲ್ಲ, ಅದನ್ನೆಲ್ಲ ಎತ್ತಿಟ್ಕೋತಾ ಇದ್ದೆ. ಒಂದು ಚೆನ್ನಾಗಿರೋದು ನೋಡಿ ಸೀರೆ ಹೊಲಿಸ್ಕೊಳ್ಳೋಣ ಅಂತ. ಯಾರಾದರೂ ಕೇಳ್ಬೋದು, ಯಾಕೆ ಕಣ್ಣು ರೆಡ್ ಆಗ್ತಿದೆ ಅಳ್ತಾ ಇದ್ದೀರಾ ಅಂತ. ಇಲ್ಲ, ಅಳ್ತಾ ಇಲ್ಲ, ಇವಾಗಷ್ಟೇ ಈರುಳ್ಳಿ ಹೆಚ್ಚು ಅಡುಗೆಗೆ ರೆಡಿ ಮಾಡಿಟ್ಟು ಬಂದಿದ್ದೀನಿ. ಹಾಗೆ ನಾನು ಒಂದೆರಡು ದಿನ ನೀಟಾಗಿ ಮೊಬೈಲಲ್ಲಿ ಏನೂ ವೀಡಿಯೋಸ್ ಎಲ್ಲ ನೋಡಿಲ್ಲ. ಇವತ್ತು ಒಂದು ವೀಡಿಯೋ ನೋಡಿದೆ, ನಗು ಏನಂದರೆ, ನಾನು ಲಾಸ್ಟ್ ಟೂ ಡೇಸ್ ಬ್ಯಾಕ್ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ನಾನು ಬೈದಿರೋದಕ್ಕೆ ನನಗೆ ಹೀಗಾಯ್ತಾ ಅಂತ. ಹೀಗಾಯ್ತಾ ಬೈದಿರೋದಕ್ಕೆ ಹೀಗಾಯಿತು ಅಂತ ನಾನು ಅಂದ್ಕೊಂಡಿಲ್ಲ, ಯಾವಳೋ ಅಂದ್ಲು ಅಂದ್ಕೊಂಡು ನಾನು ಅವಳಿಗೆ ಶೇಪು ಔಟ ಶೇಪ್ ಔಟ್ ಆಗಲಿ ಈ ಥರ ಆಗಲ್ಲ ಅನ್ನೋಕ್ಕೋಸ್ಕರ ವೀಡಿಯೋ ಮಾಡಿದ್ದೆ. ಅದಕ್ಕೆ ಕೆಲವೊಬ್ಬರು ಓ ಹಾಗಾಯಿತು ಯಾಕೆ ಬೈಯೋಕೆ ಹೋಗ್ತೀರಾ ಈ ರೀತಿ ಎಲ್ಲ ತುಂಬ ಕೇಳಿದ್ದೀರ. ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ, ಅಂಥವ್ರಿಗೆ ಬೈದರೆ ಅಲ್ಲ ನಾಲ್ಕು ಹೊಡೆದ್ರೂ ಏನೂ ಆಗಲ್ಲ ನಮಗೆ. ಹಾಗೆ ಇನ್ನೊಂದು ವಿಡಿಯೋ ನೋಡಿದೆ ನಾನು, ಎಷ್ಟು ನಗು ಬಂತು ಅಂದರೆ, ಒಂದು ಸ್ವಲ್ಪ ಅದು ಇದು ಶಾಪಿಂಗ್ ಮಾಡಿಕೊಂಡು ನಾನು ಬೆಳೀತಾ ಇದ್ದೀನಿ ಗಾಯ್ಸ್ ಅದಕ್ಕೆ ಎಲ್ಲ ಉರ್ಕೋತಾರೆ ಅಂತ ಹೇಳ್ತೀರಲ್ಲ, ನಿಮಗೆ ಒಂದು ಸ್ವಲ್ಪನೂ ಮನಸ್ಸಾಕ್ಷಿ ಅನ್ನೋದೇ ಇಲ್ವಾ? ಏನು ಅನಿಸೋದೇ ಇಲ್ವಾ ನಿಮ್ಮ ಮನಸ್ಸಿಗೆ? ಅದು ಕಸ್ಟಮರು ಸಾರಿ ತೊಗೊಂಡವರು ಅವರು ಎಷ್ಟು ನೀಟಾಗಿ ಹೇಳ್ತಿದ್ದಾರೆ, ಅವ್ರು ಮಾಡಿದ್ದು ಅವ್ರಿಗೆ ಹಾಗೆ ಹೀಗೆ ಅಂತ. ನಿಮಗೆ ಒಂದು ಸ್ವಲ್ಪನೂ ಅನಿಸಿದ್ದಿದ್ರೆ ಸಾರಿ ಕೇಳೋದು ಸೆಕೆಂಡ್ರಿ, ಸಾರಿ ಬೇಕಾದರೆ ಕೇಳ್ತಿರೋ ಬಿಡ್ತಿರೋ ಅದು ಏನಾದರೂ ಅನ್ಬೋದು. ಆದ್ರೂ ಅಷ್ಟು ಅಷ್ಟು ಜನ ಅಷ್ಟು ಬೈದು ಉಗಿದು ಉಪ್ಪಾಕ್ತಿದ್ದಾರೆ, ನಿಮ್ಮದೇ ತಪ್ಪು ಅಂತ ಗೊತ್ತಾಗ್ತಿದೆ, ಅಷ್ಟೊಂದು ಹರಾಜಾಗ್ಬಿಟ್ಟಿದೆ. ಆದ್ರೂ ನೀವು ನಾನು ಬೆಳೀತಿದ್ದೀನಿ ಅದಕ್ಕೆ ಉರ್ಕೋತಾರೆ, ನಾನು ಇನ್ನೂ ಬೆಳಿತೀನಿ ನೋಡ್ಕೊಂಡು ಉರ್ಕೊಳ್ಳಿ ಅಂತೀರಲ್ಲ, ನಿಮ್ಗೆ ಏನೇನೇನು ಇಷ್ಟೂ ಅನಿಸಲ್ವ? ಮನಸ್ಸಾಕ್ಷಿ ಅನ್ನೋದೇ ಇಲ್ವಾ? ಇದು ವಿಡಿಯೋ ಯಾಕೆ ಮಾಡಿದೆ ಅಂದರೆ, ಯಾರೋ ನನಗೆ ಕಮೆಂಟ್ ಹಾಕಿದ್ದಾರೆ ಏನಂದರೆ,
ಅವರಿಗೆಲ್ಲ ಯಾಕೆ ಹಾಗೆ ಹೇಳಕ್ಕೆ ಹೋಗ್ತೀರಾ, ಅದಕ್ಕೆ ಹೀಗೆ ಅಂತ ಕಮೆಂಟ್ ಹಾಕಿದ್ದೀರಾ. ನಾನು ಯಾರಿಗೆ ಬೈದು ನನಗೇನು ಆಗಬೇಕಂತಿಲ್ಲ, ಅಷ್ಟಕ್ಕೂ ನಾನು ಏನೂ ಬೈದೇ ಇಲ್ಲ. ಅವ್ರು ದೇವ್ರ ಮುಂದೆ ಹೋಗಿ ಕುಣ್ಕೊಂಡು ಕುಣ್ಕೊಂಡು ಕೆಟ್ಟ ಕೆಟ್ಟ ವಲ್ಗರ್ ಭಾಷೆಯಲ್ಲಿ ಬೈಕೊಂಡು ಎಲ್ಲರನ್ನೂ ಇದ್ದಾರೆ, ಅವ್ರಿಗೆ ಏನೂ ಆಗಿಲ್ಲ, ಇನ್ನು ನಮಗೇನಾಗುತ್ತೆ? ಅಕಸ್ಮಾತ್ ನನಗೇನಾದರೂ ಆದರೂ ನೀವು ತಲೆ ಕೆಡಿಸ್ಕೋಬೇಕಂತಿಲ್ಲ. ನಾನು ನಮ್ಮ ಸರೌಂಡಿಂಗಲ್ಲಿ ಒಬ್ರಿಗೆ ಅದು ಗೊತ್ತಾಗಲಿ, ನಾನು ಮಾತಾಡಿದ ಅರ್ಥ ಗೊತ್ತಾಗಲಿ ಅಂದ್ಕೊಂಡು ಒಂದು ವೀಡಿಯೋ ಮಾಡಾಕಿದ್ರೆ ಅದಕ್ಕೆ ಯಾಕೆ ಬೈಯೋಕ್ಕೆ ಹೋಗ್ತೀರಾ ನೀವು? ಹಾಗೆ ನಿಮ್ಮ ಪಾಡಿಗೆ ನೀವಿರಿ, ನಮ್ಮ ಪಾಡಿಗೆ ನಾವು ಇರ್ತೀವಿ, ಅವ್ರ ಪಾಡಿಗೆ ಅವ್ರು ಇರಬೇಕಲ್ವ. ನಗು ಬಂದಿದ್ದೇನೆಂದರೆ, ಒಂದು ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಎಲ್ಲರೂ ಮಾಡ್ತಾರೆ ಶಾಪಿಂಗು, ಎಲ್ಲ ಏನೇನೋ ತೊಗೋತಾರೆ. ಅದನ್ನು ಬಿಟ್ಟು ತೊಗೊಳ್ಳಿ ಪರವಾಗಿಲ್ಲ, ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ತೊಗೋತೀರ. ಅದನ್ನು ಬಿಟ್ಟು ನಾನು ಅಷ್ಟು ತೊಗೊಂಡಿದ್ದೀನಿ ಇಷ್ಟು ತೊಗೊಂಡಿದ್ದೀನಿ ಅದನ್ನು ನೋಡಿಕೊಂಡು ಉರ್ಕೋತಿದ್ದಾರೆ ಜನ ಅಂದರೆ, ನೀವು ತೊಗೊಂಡ್ರು ಬಿಟ್ಟರು ನಮಗೇನು ರೀ, ಒಂದು ಡಿಸೈನ್ ನೋಡ್ಕೋಬೋದಷ್ಟೇ, ಈ ಥರ ಡಿಸೈನ್ ಇದೆಯಾ ನಮ್ಗೆ ಇಷ್ಟ ಆದರೆ ನಾವು ತೊಗೋತೀವಿ. ಅದನ್ನು ಬಿಟ್ಟು ನೀವು ತೊಗೊಂಡ್ರೆ ನಮಗೇನು ಕಷ್ಟ? ನೀವು ಬೆಳೆದ್ರು ಬೆಳಿಲಿಲ್ಲ ಅಂದರು ಏನಾದರೂ ಆದರೂ ಯಾರು ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ. ನೀವು ಬೆಳೆದ್ರೂ ತಲೆ ಕೆಡಿಸ್ಕೊಳ್ಳಲ್ಲ, ಬೆಳೆದಿಲ್ಲ ಅಂದರೂ ತಲೆ ಕೆಡಿಸ್ಕೊಳ್ಳಲ್ಲ. ನಿಮ್ಮ ಪಾಡಿಗೆ ನೀವು ಇದ್ದರೂ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ. ಅದನ್ನು ಬಿಟ್ಬಿಟ್ಟು ಈ ವಿಷಯ ನಾನು ಬೆಳೆದೆ ಅಂತಲೇ ಹಾಗೆ ಮಾಡ್ತಾರೆ. ಈಗ ಈ ವಿಡಿಯೋ ಮಾಡಿದ್ದು ಯಾಕಂದರೆ, ಚಿಕ್ಕ ಯೂಟ್ಯೂಬರ್ಸ್ ಬೇಳೆ ಬೇಯಿಸ್ಕೊತಿದ್ದಾರೆ ಅಂತೀರಲ್ಲ, ನೀವು ಬೇಳೆ ಬೇಯಿಸ್ಕೊಳ್ಳೋ ಥರ ಯಾಕೆ ಮಾಡ್ಕೋತೀರಾ? ಈ ರೀತಿ ಮಾತಾಡ್ತೀರಾ, ಯಾರೋ ಒಬ್ಬರು ಬಂದು ಆಪೋಸಿಟ್ ಮಾತಾಡ್ತಾರೆ, ಆವಾಗ ಹೇಳೋದು ಓ ಬೇಳೆ ಬೇಯಿಸ್ಕೊತಿದ್ದಾರೆ, ಚಿಕ್ಕ ಯೂಟ್ಯೂಬರ್ಸ್ ಮಾತಾಡ್ತಿದ್ದಾರೆ. ಇದೆಲ್ಲ ಯಾಕೆ ಬೇಕು? ನಿಮ್ಮ ಪಾಡಿಗೆ ನೀವಿದ್ದರೆ ನಿಮ್ಮ ವಿಷಯಕ್ಕೆ ಯಾರೂ ಬರಲ್ಲ. ಸಾರಿ ಕೇಳ್ತಾರೆ ಕೇಳ್ತಾರೆ ಅಂತ ಕಾಯ್ತಿದ್ರೆ ನೀವು ಸಾರಿ ಕೇಳೋದಲ್ಲ, ಇನ್ನೂ ವಿಷಯ ದೊಡ್ಡದು ಮಾಡ್ಕೋತೀರಾ. ಎಲ್ಲ ವೀಡಿಯೋದಲ್ಲಿ ಒಂದು ಡೈಲಾಗ್ ಇದ್ದಿದ್ದೆ, ನಾನು ಬೆಳೀತಾ ಇದ್ದೀನಿ ಅದಕ್ಕೆಲ್ಲ ಉರ್ಕೋತಿದ್ದಾರೆ ಅಂತ. ನೀವು ಬೆಳೆದ್ರು ಬೆಳೆದಿಲ್ಲ ಅಂದರೂ ಹಾಗೇ ಬಿದ್ದಿದ್ರು ಯಾರಿಗೂ ಏನೂ ಲಾಸ್ ಇಲ್ಲ. ಹಾಗೆ ಚಿಕ್ಕ ಯೂಟ್ಯೂಬರ್ಸ್ ಬೆಳೆದ್ರು ಬೆಳೆದಿಲ್ಲ ಅಂದರೆ ಯಾರಿಂದ ಯಾರಿಗೂ ಕೂಡ ಯೂಸ್ ಇಲ್ಲ. ನಾವೇನು ನಿಮ್ಮ ಸಂಬಂಧಿಕರ, ನೀವೇನು ನಮ್ಮ ಸಂಬಂಧಿಕರ? ನೀವು ಬೆಳೆದ್ಬಿಟ್ರೆ ನಾವು ಉರ್ಕೊಳ್ಳೋಕ್ಕೆ. ನಾನು ಯಾಕೆ ಮಾತಾಡ್ತಿದ್ದೀನಿ ಅಂದರೆ, ಚಿಕ್ಕ ಯೂಟ್ಯೂಬರ್ಸ್ ಎಲ್ಲ ಉರ್ಕೊಂಬಿಟ್ಟಿದ್ದಾರೆ, ಚಿಕ್ಕ ಯೂಟ್ಯೂಬರ್ಸ್ ಎಲ್ಲ ಬೆಳೆದ್ಬಿಟ್ಟಿದ್ದಾರೆ ಅಂತ ಅಂದ್ರಲ್ಲ, ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದು. ಹಾಗೇ ವರಮಹಾಲಕ್ಷ್ಮಿ ಹಬ್ಬ ಕೂಡ ಬಂತು, ಅದಕ್ಕೋಸ್ಕರ ಒಂದು ಸೀರೆ ಹೊಲ್ಸೋಕ್ಕೆ ಕೊಡೋಣ, ಹಾಗೆ ಒಂದು ಚಿಕ್ಕ ವೀಡಿಯೋ ಕೂಡ ಅಪ್ಲೋಡ್ ಮಾಡೋಣ ಅಂದ್ಕೊಂಡು ವೀಡಿಯೋ ಮಾಡಿದೆ. ಯಾಕಂದರೆ ನಾನು ಗುರುವಾರ ದಿನ ಊರಿಗೆ ಹೋಗ್ತಾ ಇದ್ದೀನಿ. ಊರಿಗೆ ಹೋದ್ಮೇಲೆ ನೆಟ್ವರ್ಕ್ ಇರಲ್ಲ, ಅಲ್ಲಿ ವೀಡಿಯೋ ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಹಾಗೂ ನಾನು ವೀಡಿಯೋ ಮಾಡಿಟ್ಕೊಂಡು ಆಮೇಲೆ ಬೇಕಾದರೆ ಅಪ್ಲೋಡ್ ಮಾಡ್ಬೋದು. ನೆಟ್ವರ್ಕ್ ಇಲ್ಲದೆ ಇರೋ ಕಾರಣ ಒಂದು ಎರಡು ದಿನ ವೀಡಿಯೋಸ್ ಅಪ್ಲೋಡ್ ಮಾಡ್ಕೊಳ್ಳೋಣ ಅಂದ್ಕೊಂಡು ನಾನು ವೀಡಿಯೋ ಮಾಡಿದ್ದು ಅಷ್ಟೇ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಾನು ಇವಾಗಿಷ್ಟು ಸೀರೆ ತೋರಿಸಿದ್ನಲ್ಲ, ಯಾವ ಸೀರೆ ಚೆನ್ನಾಗಿದೆ ಅಂದ್ಕೊಂಡು ಒಂದು ಕಮೆಂಟ್ ಮಾಡಿ. ನಾನು ಹಬ್ಬಕ್ಕೆ ಊರಿಗೆ ಹೋಗ್ತಾ ಇದ್ದೀನಿ, ಹಾಗೆ ನಾನು ಸ್ವಲ್ಪ ಹೆಲ್ತ್ಗೋಸ್ಕರನೂ ಕೂಡ ಊರಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಕೂಡ ಸ್ವಲ್ಪ ವೀಡಿಯೋಸ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಹೇಳ್ತಾ ಇದ್ದೀನಿ, ಯಾರು ಯಾರಿಂದನೂ ಬೆಳೆಯಲ್ಲ, ಯಾರಿಗೂ ಯಾರು ನಿಮ್ಮಿಂದನೇ ಬೆಳೆದ್ರು ನನ್ನಿಂದನೇ ಬೆಳೆದ್ರು ಅನ್ನೋ ಸುಳ್ಳು. ಅವರವರ ಟ್ಯಾಲೆಂಟ್ ಅವರವರ ಇದರಿಂದ ಅವ್ರು ಬೆಳೆದಿರ್ತಾರೆ. ನೀವೂ ಕೂಡ ಅಷ್ಟೇ ಜನರಿಂದನೇ ಬೆಳೆದಿರೋದು. ಅದನ್ನು ಬಿಟ್ಟು ನಾವು ಕೂಡ ನಿಮ್ಮ ಫಾಲೋವರ್ಸೇ ಸಬ್ಸ್ಕ್ರೈಬರ್ಸೇ ಆಗಿದ್ದರು. ಇದಕ್ಕೆ ಯಾರಾದರೂ ಮೆಸೇಜ್ ಹಾಕ್ಬಿಟ್ರೆ, ಕಮೆಂಟ್ ಹಾಕ್ಬಿಟ್ರೆ, ನಿನ್ಗೆ ಯಾಕೆ ನಿನ್ಗೆ ಯಾಕೆ ಅಂದ್ಕೊಂಡು ನನಗೆ ಯಾಕೆ ಅಂತ ನೆಕ್ಸ್ಟ್ ನಾನು ಹೇಳ್ತೀನಿ. ಹಾಗೆ ಈ ವಿಡಿಯೋ ಮಾಡಬಾರ್ದು, ಅವ್ರ ಬಗ್ಗೆ ಮಾತಾಡಬಾರ್ದು ಅಂದ್ಕೊಂಡಿದ್ದೆ. ಯಾಕೆ ಮಾತಾಡಿದ್ದು ಅಂದರೆ, ಯಾರೋ ಒಬ್ರು ಹೇಳಿದ್ರು, ನಿಮ್ಮ ಪಾಡಿಗೆ ನೀವು ಇರಬೇಕಿತ್ತು, ಅವ್ರಿವ್ರ ವಿಷಯ ನಿಮ್ಗೆ ಯಾಕೆ, ನೀವು ಅವ್ರಿಗೆ ಬೈಕೊಂಡು ಹೀಗಾಯ್ತು ಬೈಕೊಂಡು ಹೀಗಾಗಿದ್ದಲ್ಲ, ಎಷ್ಟೋ ವರ್ಷದ ಹಿಂದೆ ಇರೋದಿದು. ಇವಾಗ ನನಗೆ ಸ್ವಲ್ಪ ಜಾಸ್ತಿ ಆಗಿರೋದಕ್ಕೆ ನಾನು ಸ್ವಲ್ಪ ದಿನ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಹಾಗೆಯೇ ಈ ರೀತಿ ಪ್ರಾಬ್ಲಮ್ ಇದ್ದರೆ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ ಯಾರೂ ಅಂತ. ಯಾರಿಗೂ ಕೂಡ ಇಂಥ ಪ್ರಾಬ್ಲಮ್ ಇದ್ದರೆ ಸಿಲ್ಲಿ ಅಂದ್ಕೊಂಡು ನೆಗ್ಲೆಕ್ಟ್ ಮಾಡ್ತೀರಲ್ಲ, ಅಂಥವ್ರಿಗೆ ಹೆಲ್ಪ್ ಆಗಲಿ ಅನ್ನೋಕ್ಕೋಸ್ಕರ ನಾನು ಆ ವಿಡಿಯೋ ಮಾಡಿದ್ದು. ಅದನ್ನು ಬಿಟ್ಟು ಅವಳು ಯಾವಳಿಗೋ ಬೈದು ನನಗೆ ಹೀಗಾಯಿತು, ನಾನು ತಲೆನೇ ಕೆಡ್ಸ್ಕೊಳ್ಳಲ್ಲ ಅಂಥದ್ದು ನಾನು ಥಿಂಕು ಮಾಡಲ್ಲ. ಬೇಕಾದರೆ ಇನ್ನೂ ನಾಲ್ಕು ಜಾಸ್ತಿ ಬೈತೀನಿ ಹೊರತು ಅಯ್ಯೋ ನಾನು ಬೈದ್ನಲ್ಲ ಅಂತ ಕೊರಗೋದು ಇಲ್ಲ. ಈ ವಿಷಯ ಶೇರ್ ಮಾಡ್ಕೊಳ್ಳೋಣ, ಎರಡು ಮೂರು ದಿನ ಆಗಿತ್ತು ಇದ್ರ ಬಗ್ಗೆ ಹೇಳಬೇಕು ಮಾತಾಡಬೇಕು ಅಂತ. ಸ್ವಲ್ಪ ಟೈಮ್ ಆಗಿರಲಿಲ್ಲ ಅಷ್ಟೇ. ಸೆಂಟ್ರಲ್ಲಿ ಬರ್ಡೇ ಬಂತು, ಹಾಸ್ಪಿಟಲ್ ಅದು ಇದು ಅಂತ ಓಡಾಡಬೇಕಾಯ್ತು. ಅದಕ್ಕೆ ಇವತ್ತು ಈ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾವು ಚಿಕ್ಕ ಯೂಟ್ಯೂಬರ್ಸ್ ಕೂಡ ಸ್ವಲ್ಪ ಬೆಳಿತೀವಿ, ದೊಡ್ಡ ಯೂಟ್ಯೂಬರ್ಸ್ ಆಗ್ತೀವಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ಏನಂದರೆ ವಿಡಿಯೋ ಮುಗಿಸೋಕ್ಕಿಂತ ಮೊದಲು ಒಂದು ಮಾತು ಹೇಳಬೇಕು. ನಾನು ಬೆಳೀತಿದ್ದೀನಿ ಬೆಳೀತಿದ್ದೀನಿ ಅಂತ ಹೇಳ್ತೀರಲ್ಲ, ಯಾವುದಾದ್ರೂ ಫಾರಮ್ ಗೊಬ್ಬರ ಇಲ್ಲ ರಾಸಾಯನಿಕ ಗೊಬ್ಬರ ತಿಂದ್ಕೊಂಡು ಬೆಳೀತಿದ್ದೀರಾ? ಬೆಳೆಯೋಕ್ಕೆ ಏನು ನೀವು ಮರನಾ? ಏನೋ ಆರ್ಥಿಕ ಆರ್ಥಿಕ ಪರಿಸ್ಥಿತಿ ಅಂತಾರಲ್ಲ ಆ ರೀತಿ. ಅದರಿಂದ ನಾನು ಆರ್ಥಿಕತೆಯಿಂದ ಸುಧಾರಿಸ್ತಾ ಇದ್ದೀನಿ, ನಾನು ಹಂಗಾಗಿದ್ದೀನಿ ಹಿಂಗಾಗಿದ್ದೀನಿ ಅನ್ನೋದು ಬಿಟ್ಟು ನಾನು ಬೆಳೀತಿದ್ದೀನಿ ಬೆಳೀತಿದ್ದೀನಿ ಅನ್ನೋಕ್ಕೆ ನೀವೇನು ಮರನಾ? ಹಾಂ, ನೀವೇನು ಒಂದು ಬೆಳೆಯೋಕ್ಕೆ ಗಿಡ ಮರ ಈ ರೀತಿನಾ? ನಾನು ಬೆಳೆದ್ಬಿಟ್ಟಿದ್ದೀನಿ ಬೆಳೆದ್ಬಿಟ್ಟಿದ್ದೀನಿ ಅಂದರೆ ಮಾತಾಡ್ತೀರ ಸುಮ್ಮನೆ, ಇನ್ನೊಬ್ಬರು ಕೆಣ್ಕೋಕ್ಕೋಸ್ಕರ ಮಾತಾಡ್ತೀರ ಅಷ್ಟೇ. ನೀವು ಇನ್ನೂ ಜಾಸ್ತಿ ಬೆಳೀರಿ, ಅವ್ರಿವ್ರ ವಿಷಯಕ್ಕೆ ಹೋಗ್ದೇನೆ ನೀಟಾಗಿ ಬೆಳೀರಿ. ನೀವು ಹೇಳ್ತೀರಲ್ಲ ಏನೋ ನನ್ನ ವಿಷಯಕ್ಕೆ ಬಂದು ಬೆಳೀತಿದ್ದಾರೆ ಅಂತ, ಫಸ್ಟ್ ಆಫ್ ಆಲ್ ನೀವು ಬೇರೆಯವ್ರ ವಿಷಯಕ್ಕೆ ಹೋಗಿ ಬೆಳೀತಾ ಇರೋದು. ಪ್ರತಿ ವೀಡಿಯೋಸ್ ಯಾವುದೇ ವೀಡಿಯೋ ನೋಡಲಿ, ಅವ್ರಿಗೆ ಬೈಯೋದು ಇವ್ರಿಗೆ ಬೈಯೋದು. ಅದೇ ನೀವು ಯಾರೋ ಒಬ್ರು ಕಮೆಂಟ್ ಮಾಡಿದರು, ಒಳ್ಳೆ ಕಂಟೆಂಟ್ ಕೊಡಿ, ಒಳ್ಳೆ ಕಂಟೆಂಟ್. ನನ್ನ ವೀಡಿಯೋದಲ್ಲಿ ತುಂಬ ಒಳ್ಳೆ ಕಂಟೆಂಟ್ಗಳಿದೆ, ಹೋಗಿ ಮೊದಲು ಚೆಕ್ ಮಾಡಿ. ಅದೇ ಅವರ ವೀಡಿಯೋದಲ್ಲೂ ಕೂಡ ನೀವು ಚೆಕ್ ಮಾಡ್ಬೋದು. ಒಳ್ಳೆ ಕಂಟೆಂಟ್ ಅಂದರೆ ಚಪ್ಪಲಿ ತೋರಿಸೋದು, ನನ್ನ ವಿಷಯಕ್ಕೆ ಬಂದರೆ ಅಷ್ಟೇ ಅಂತ ಬೈದಿರೋದು, ನಿನ್ನ ತಾಯಿಗೆ ಬೈಯೋದು, ಅವ್ರಿಗೆ ಅವರು ನಾನು ಬೆಳೀತಿದ್ದೀನಿ ಅಂತ ಗಾಯ್ಸ್ ನನ್ನ ಉರ್ಕೋತಿದ್ದಾರೆ ಗಾಯ್ಸ್ ಅಂತ ಹೇಳೋದು, ಇದು ಒಳ್ಳೆ ಕಂಟೆಂಟ್ ಅಲ್ಲ. ಫಸ್ಟು ಯೂಟ್ಯೂಬಲ್ಲಿ ಚೆಕ್ ಮಾಡಿ ಯಾರು ಯಾವ ಕಂಟೆಂಟ್ ಕೊಟ್ಟಿದ್ದಾರೆ ಅಂತ.
ಆಮೇಲೆ ಗೊತ್ತಾಗುತ್ತೆ ಯಾರು ಯಾವ ರೀತಿ ಬೆಳೀತಿದ್ದಾರೆ ಅಂದ್ಕೊಂಡು. ಇನ್ನೊಬ್ಬರ ವಿಷಯಕ್ಕೆ ಹೋಗಿ ಬೆಳೀತಾ ಇರೋದು ಅವರೇ. ಬೇಕಾದರೆ ಎಕ್ಸಾಂಪಲ್ ಹೋಗಿ ಚೆಕ್ ಮಾಡಿ ಗೊತ್ತಾಗುತ್ತೆ ಎಷ್ಟು ವೀಡಿಯೋಸ್ ಯಾರ್ಯಾರ ಬಗ್ಗೆ ಇದೆ ಅಂತ. ಅದೇ ನಮ್ಮ ವೀಡಿಯೋದಲ್ಲೂ ಕೂಡ ಚೆಕ್ ಮಾಡ್ಬೋದು, ಏನೇನು ಕಂಟೆಂಟ್ ಇದೆ, ಏನೇನು ಮಾಡಿದ್ದಾರೆ ಅಂತ ಫಸ್ಟು ಚೆಕ್ ಮಾಡಿ. ಅದಕ್ಕೂ ಮೊದಲೇ ವ್ಯೂಸೇ ಇಲ್ಲ ವ್ಯೂಸೇ ಇಲ್ಲ, ವ್ಯೂಸ್ ಇರುತ್ತೋ ಬಿಡುತ್ತೋ ನಿಮ್ಗೆ ಯಾಕೆ ಅದು? ನಮ್ಮ ನಾವು ಹೇಗೋ ಇರ್ತೀವಿ, ಅವರು ಕೂಡ ಅಷ್ಟೇ ಅಲ್ಲ, ವ್ಯೂಸ್ ಇಲ್ಲ ಇಲ್ಲ ಅಂದ್ಕೊಂಡು ಅವ್ರಿವ್ರಿಗೂ ಬೈಕೊಂಡೇ ಅಲ್ವ ವ್ಯೂಸ್ ಮಾಡ್ಕೊಂಡಿರೋದು. ತಾಯಿಗೆ ಬೈಯೋದಂತೆ, ಇನ್ಯಾರೋ ನಾನು ಬೆಳೀತಿದ್ದೀನಿ ಅಂತ ಹಾಗೆ ಹಿಂಗೆ ನಾನು ವಿಷಯಕ್ಕೆ ಬಂದರೆ ಅಂತ ಒಂದು ಕಮೆಂಟ್ ಹಾಕ್ಬಿಡೋದು. ಅದು ಎಷ್ಟು ಅಕೌಂಟ್ ಅವ್ರದ್ದೇನೋ ಅವರವರೇ ಅವರು ವೀಡಿಯೋಗೆ ಅವರೇ ಕಮೆಂಟ್ ಹಾಕ್ಕೊಂಡು ಅವರೇ ಬೆಳೆಯೋದಷ್ಟೇ ಅದು ಅಷ್ಟೇ. ಏನೋ ಬೆಳೀತಿದ್ದಾರಂತೆ, ಬೆಳೀಲಿ ಬೆಳೀಲಿ, ಎಷ್ಟು ಮರವಾಗಿ ಆಕಾಶಕ್ಕೆ ಆಕಾಶಕ್ಕೆ ಹೋಗಿ ಟಚ್ ಆಗಿಬಿಡಲಿ ಬೆಳೆದು ಬೆಳೆದು ಬೆಳೆದು. ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ. ಚಿಕ್ಕ ಯೂಟ್ಯೂಬರ್ಸ್ ಅಂತೆ, ದೊಡ್ಡ ಯೂಟ್ಯೂಬರ್ಸ್ ಅಂತೆ, ಅದು ಏನು ಮಾತಾಡ್ತಾರೋ ಅವರಿಗೆ ಗೊತ್ತಿಲ್ಲ. ಓಕೆ, ಚೆನ್ನಾಗಿರಲಿ. ಹಾಗೇ ಮತ್ತು ಜಾಸ್ತಿ ಎಳೆಯಲ್ಲ ನಾನು ವೀಡಿಯೋನ, ಮತ್ತು ವ್ಯೂಸ್ಗೋಸ್ಕರ ಅಂದುಬಿಡ್ತೀರ. Okay, bye.